ಆಟೋಮೇಷನ್ ಮೋಡ್ನೊಳಗೆ ಕೆಲಸ ನಡೆದೈತಿ. ಕೆಳಗ ಹುಟ್ಸಾಕ್ ಸಾಧ್ಯ ಇದ್ದಿದ್ದಿಲ್ಲ, ಅದಕ್ಕಿಂತಲೂ ಹೆಚ್ಚು ಜೀವಾಣುಗಳನ್ನು ಇದು ಕೊಡ್ತದೆ. ಇಷ್ಟೇ. ಇದಕ್ಕಿಂತ ಬೇರೆ ಮೂರ್ ದಿವಸದಾಗ ಇದೇನೊಂದ್ ಇಪ್ಪತ್ ಇಪ್ಪತ್ತೆರಡು ಕಿಲೋ ಗೊಬ್ಬರ ತಯಾರಾಕೈತಲ್ರಿ. ಇಷ್ಟೆಲ್ಲ ನೂರಾರು ಪ್ರಕಾರದ ಜೀವಾಣುಗಳು ಭೂಮಿಯೊಳಗದಾವು. ಬಹಳ ಆಟೋಮೇಷನ್ ಮೋಡ್ನೊಳಗ್ ಕೆಲಸ ನಡೆದೈತಿ ಕೆಳಗ. ಅವಕರ ಸಂಖ್ಯೆ ಗಣನೀಯವಾಗಿ ತೀರಿ ಹೋಗೈತಿ ಕೆಳಗ. ಆದ್ರಿಂದ ಇನ್ನು ನಮ್ಮ ಭೂಮಿ ಬಹಳ ದಿವಸ ಉಳಿಯೋದಿಲ್ಲ. ನಮ್ ದಿವಸ ಬಹಳ ಭೂಮಿ ಬಹಳ ದಿವಸ ಉಳಿಯೋದಿಲ್ಲ. ಹಾಗಾದ್ರೆ ನಾವು ಏನ್ ಮಾಡ್ಬೇಕು? ಈ ಪ್ರತಿಯೊಬ್ಬರು ಅಂತಾರೆ, ನೀವು ಹೇಳೋದೆಲ್ಲ ಸರಿ ಗುರುಗಳೇ, ನಾವ್ ಏನ್ ಮಾಡ್ಬೇಕು? ಮೊದಲು ಎಲ್ಲರ ಮನ್ಯಾಗೂ ದನ ಇದ್ದು, ನಿಮ್ಗೆ ಆಶ್ಚರ್ಯ ಅನಿಸ್ತಿರ್ಬೇಕು, ಒಂದು ಗ್ರಾಮ್ ಗೊಬ್ಬರ ಅಂದ್ರೆ ಒಂದು ಚಮಚ ಅಂದ್ರೆ ಹತ್ತು ಗ್ರಾಮ್ ಆಕೈತಿ. ಒಂದು ಚಮಚ ಗೊಬ್ಬರ ಸಗಣಿ, ಒಂದು ಚಮಚ ಸಗಣಿ ಸುಮಾರು ನೂರಾರು ಕೋಟಿ ಜೀವಾಣುಗಳನ್ನ ನಿರ್ಮಿಸುವ ಕಲ್ಚರ್ ಆಗಿ ಕೆಲಸ ಮಾಡ್ತಿರ್ತದೆ. ಆದ್ರ ಆ ಸಗಣಿಯಿಂದ ನಾವು ಏನೇನ್ ತಕ್ಕೋಬೇಕು, ಹೆಂಗ್ ತಕ್ಕೋಬೇಕು ಅನ್ನೋದನ್ನ ನಾವು ನಿರ್ಣಯ ಮಾಡ್ಬೇಕು. ಸಗಣಿ ಒಳಗ, ಆಕಳ ಸಗಣಿ ಒಳಗ ಇಂಥ ಸಾಮರ್ಥ್ಯ ಐತಿ, ನಿಮ್ಗೆ ಹೇಳ್ತೀನಿ. ಆ ಸಗಣಿಯಿಂದ ಏನೇನನ್ನ ಹೆಂಗ್, ಈಗ ಹಾಲ್ನೊಳಗ ಏನೇನೋ ಐತಿ, ಹಾಲ್ನೊಳಗ ಮಜ್ಜಿಗೆನೂ ಐತಿ, ಹಾಲ್ನೊಳಗ ಮೊಸರ್ನೂ ಐತಿ, ಹಾಲ್ನೊಳಗ ಬೆಣ್ಣಿನೂ ಐತಿ, ಹಾಲ್ನೊಳಗ ತುಪ್ಪನೂ ಐತಿ. ನಾವು ಅದನ್ನ ಪ್ರಕ್ರಿಯೆಗೆ ಒಳಪಡಿಸಿ ನಮಗೇನ್ ಬೇಕು ಅದನ್ನ ನಿರ್ಮಾಣ ಮಾಡ್ಕೋತೀವಿ. ಹೇಗೆ ಹಾಲ್ನೊಳಗ ನಾಲ್ಕು ಪದಾರ್ಥಗಳದಾವಲ್ಲ, ಹಂಗ ಸಗಣಿಯೊಳಗ ನೂರಾರು ಪದಾರ್ಥಗಳದಾವ. ಅವುಗಳನ್ನ ಪ್ರಕ್ರಿಯೆಗೆ ಒಳಪಡಿಸಿದೀವಿ ಅಂದ್ರೆ ನಮ್ಗೆ ಏನ್ ಬೇಕು ಅದನ್ನ ತಕ್ಕೊಳಕ್ ದಾರಿ ಆಗ್ತದೆ, ದಾರಿ ಆಗ್ತದೆ. ಏನೇನು ಒಳಪಡಿಸ್ಬೇಕು? ಏನೂ ಇಲ್ರಿ. ಆ ಸಗಣಿಗೆ ಒಂದ್ ಸ್ವಲ್ಪ ಗೋಮೂತ್ರ, ಒಂದಿಷ್ಟು ಬೆಲ್ಲ, ಒಂದಿಷ್ಟು ಮಜ್ಜಿಗೆ, ಆರು ದಿನದಾಗ ಒಂದ್ ಹತ್ತು ಕಿಲೋ ಸಗಣಿಯಿಂದ ಒಂದು ಎಕರೆಕ್ಕಾಗಷ್ಟು ಜೀವಾಮೃತ ಬರ್ತೈತಿ. ನೀವೊಂದು ಟ್ರಾಲಿ, ನಾಲ್ಕು ಟ್ರಾಲಿ ಗೊಬ್ಬರ ಹಾಕಿದ್ರು ಸಹಿತ ಎಷ್ಟು ಜೀವಾಣುಗಳನ್ನು ಹುಟ್ಸಾಕ್ ಸಾಧ್ಯ ಇದ್ದಿದ್ದಿಲ್ಲ, ಅದಕ್ಕಿಂತಲೂ ಹೆಚ್ಚು ಜೀವಾಣುಗಳನ್ನು ಇದು ಕೊಡ್ತೈತಿ. ಇಷ್ಟೇ. ಇದಕ್ಕಿಂತ ಬೇರೆ ಸ್ಟ್ರಾಂಗ್ ಮಾಡ್ಬೇಕಾಗಿತ್ತು ಅಂತಂದ್ರ ಒಂದ್ ಇಪ್ಪತ್ತು ಕಿಲೋ ಗೊಬ್ಬರ ತಗೋರಿ, ಇಪ್ಪತ್ತು ಕಿಲೋ ಗೊಬ್ಬರದಾಗ ಒಂದ್ ಕಿಲೋ ಬೆಲ್ಲ ಸೇರಿಸ್ರಿ. ಎಲ್ಲಿ ಮಾಡ್ಬೇಕು ಅಂತಂದ್ರೆ ಇದನ್ನ ಯಾವ್ದಾದ್ರೂ ಸಿಹಿ ಹಣ್ಣಿನ ಗಿಡದ ಕೆಳಗ್ ಮಾಡಬೇಕು. ಹಣ್ಣಿನ ಗಿಡದ ಕೆಳಗೆ ಒಂದ್ ಇಪ್ಪತ್ತು ಕಿಲೋ ಸಗಣಿ ಆಕಳದ್ದು, ಒಂದ್ ಕಿಲೋ ಬೆಲ್ಲ, ಒಂದ ಲೀಟರು ಅಥವಾ ಒಂದ್ ಎರಡು ಮೂರು ಲೀಟರ್ ಗೋಮೂತ್ರ ಅದ್ರೊಳಗೆ ಕಲಸ್ರಿ. ಆ ನಂತರ ಸಾಧ್ಯ ಇದ್ರ ಒಂದ್ ಎರಡೂವರೆ ನೂರು ಎಮ್ ಎಲ್ ಅಂತಂದ್ರ ಪಾವು ಲೀಟರ್ ಮಜ್ಜಿಗೆ, ಒಂದ್ ಎರಡೂವರೆ ನೂರು ಗ್ರಾಮ್ ಉಪ್ಪ, ಹರಳು ಉಪ್ಪ, ಆಮ್ಯಾಗ ಒಂದ್ ಎರಡೂವರೆ ನೂರು ಗ್ರಾಮು ಮೆಕ್ಕೆಜೋಳ ಬೇಡ ಅಕ್ಕಿ ಹಿಟ್ಟ ಚಂದಾಗ ಕಲಸ್ರಿ. ಇದನ್ನ ಗಿಡದ ಕೆಳಗ ಕಲಸಿ ಅಲ್ಲೇ ಗಿಡದ ಕೆಳಗ ಇಟ್ಟು ಅದ್ರ ಮ್ಯಾಗ ಚಲೋ ಗಿಡದ ಎಲಿಗಳ್ನ, ಅಗಲಗಲನ್ ಎಲಿಗಳು ಚಲೋ ಯಾವ ಇರ್ತಾವ, ಮಿರಿ ಮಿರಿ ಮಿಂಚುತ್ತಿರ್ತಾವಲ್ಲ, ಅದನ್ನ ಕೆಳಗ್ ಮಾಡ್ಬೇಕು, ರಫ್ ಇದ್ದದ್ದನ್ನ ಮ್ಯಾಗ್ ಮಾಡ್ಬೇಕು. ಸಾಧ್ಯ ಇದ್ರ ಮುತ್ಲಿ ಎಲಿ ಸಿಕ್ಕು ಅಂದ್ರ ಬಾಳ ಚಲೋ, ಅದ್ರೊಳಗ್ ಮುಚ್ಚಬೇಕು ಪೂರಾ ಸಗಣಿ. ಒಂದ್ ನಾಲ್ಕು ಎಲಿ ಸಿಗ್ತಾವನ್ ನೋಡ್ರಿ, ಯಾವರ ಸು ಈ ಎಲಿಗಳಿಂದ ಮುಚ್ಚಬೇಕು. ಒಂದ್ ನಾಲ್ಕು ಹೂ ಸಿಗ್ತಾವನ್ ನೋಡ್ರಿ, ಸುಗಂಧವನ್ನ ಸೂಸುವಂತ ಹೂಗಳು. ಒಂದ್ ನಾಲ್ಕು ಹೂವ ಸುತ್ತಗಿಡ್ರಿ, ಒಂದ್ ಎರಡು ಹೂವ ಮ್ಯಾಗಿಡ್ರಿ. ಪ್ರತಿ ದಿವಸ ಹೂವ ಎಲೆಗಳನ್ನ ಬದ್ಲಿ ಮಾಡ್ಲಿಕ್ಕೆ ಸಾಧ್ಯ ಇದ್ರೆ ಮಾಡಿ ಮಾಡ್ಬೇಕು ಪ್ರತಿ ದಿವಸ. ಈ ಎಲೆಗಳನ್ನ ತೆಗೆದು ಹಾಕೋದು, ಮರುದಿವ್ಸ ಮತ್ತೊಂದು ಎಲೆ ಹಾಕೋದು, ಮರುದಿವ್ಸ ಮತ್ತೊಂದು ಹೂವ ತಂದಿಡೋದು. ಮೂರ್ ದಿವ್ಸ ಮಾಡ್ರಿ, ಹೆಚ್ಚಿಗೆ ಬೇಡ. ಮೂರ್ ದಿವ್ಸದಾಗ ಇದೇನೊಂದ್ ಇಪ್ಪತ್ ಇಪ್ಪತ್ತೆರಡು ಕಿಲೋ ಗೊಬ್ಬರ ತಯಾರಾಕೈತಲ್ರಿ. ಈ ಗೊಬ್ಬರ ಒಂದ್ ಎಕರೆಕ್ ಸಾಕು. ಒಂದ್ ಎಕರೆಕ್ ಒಂದ್ ಹತ್ತಿಪ್ಪತ್ತು ಟ್ರಾಲಿ ಸಗಣಿ ಗೊಬ್ಬರ ಹಾಕಿದ್ರೆ ಏನ್ ಪ್ರಯೋಜನ ಆಕ್ಕಿತ್ತಲ್ಲ. ಈ ಪ್ರಕ್ರಿಯೆಯನ್ನ ಯಾವಾಗ ಮಾಡ್ಬೇಕು ಅಂದ್ರೆ ಸೂರ್ಯೋದಯ ಆಗೋಕ್ಕಿಂತ ಮುಂಚೆ. ಮಿಥೇನ್ ಬ್ಯಾಕ್ಟೀರಿಯಾಗಳು ಸಗಣಿಯೊಳಗ ಬೆಳೆಯೋದಕ್ಕಿಂತಲೂ ಮುಂಚೆ, ಸೂರ್ಯ ಉದಯ ಆಯ್ತು ಅಂದ್ರೆ ಮಿಥೇನ್ ಬ್ಯಾಕ್ಟೀರಿಯಾಗಳ ಬೆಳವಣಿಗೆ ವಿಪರೀತ ಪ್ರಮಾಣದಲ್ಲಿ ಆಗಾಕ್ ಶುರು ಆಕ್ಕೈತಿ.
ನಾವು ಅದಕ್ಕಿಂತ ಮುಂಚೆ ಈ ಪ್ರಕ್ರಿಯೆ ಮಾಡಿ ಇಟ್ಟು ಬಿಟ್ಟಿವಿ ಸೂರ್ಯೋದಯಕ್ಕಿಂತ ಮುಂಚೆ ಅಂದ್ರ ಮೂರ್ ದಿನದಾಗ ಇಪ್ಪತ್ತು ಕಿಲೋ ಏನು ಗೊಬ್ಬರ ತಯಾರಾಕೈತಲ್ಲ ನಿಮ್ದು ಒಂದು ಎಕರೆ ಭೂಮಿಗೆ. ನೀವ್ ಈಗೇನ್ D A P, super phosphate, urea ಏನ್ ಹಾಕ್ತಿರಲ್ಲ, ಇದ್ರ ಹತ್ತು ಪಟ್ಟು ಹೆಚ್ಚು ಶಕ್ತಿಯನ್ನ ಬರೇ ಈ ಇಪ್ಪತ್ತು ಕಿಲೋ ಗೊಬ್ಬರ ಕೊಡ್ತಾರೆ. ನಾ ಹಿಂಗಂದಿಲ್ಲ, ನಾ ಇಳಿದು ಹೋಗಾಗ ಇಲ್ಲಿ ಅವ್ರು ಏನ್ ಕೇಳ್, ಗುರುಗಳು ಇದು ಎಲ್ಲಿ ಸಿಗ್ತೈತಿ, ಇವ್ರಿಗೆ ಯಾರಿಗೆ ಮಾಡೋದು ಬೇಡ ಆಗೈತಿ, ಎಲ್ಲಿ ಸಿಗ್ತೈತಿ? ನಾ ಅದ್ರ ಸಲುವಾಗಿ ಮೊನ್ನೆ ನಮ್ಮ ಬಾದ್ರದಿನ್ನಿಯವರು ಅವ್ರು ಯಾರ್ಯಾರು ಬಂದಿದ್ರು ಇವ್ರು ಗೌಡ್ರು, ನಾ ಅವ್ರಿಗೆ ಹೇಳಿದೆ, ಗೌಡ್ರಿ ಈ ನಮ್ಮ ಮಂದಿಗೆ ಈ ಒಕ್ಕಲ್ತನ ನೀಗ್ಲಿಲ್ಲ ಅಂತಂದ್ರ ನೀವೇನೀಗ ರೈತರ ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಏನ್ ಮಾಡಕ್ ಹತ್ತಿರಲ್ಲ, ಅವನ್ನ ಪೇಪರ್ದಾಗ ಮಾಡಿ ನಾವ್ ಒಂದು ಆರ್ಗನೈಸೇಷನ್ ಮಾಡೀವಿ ಅಂತ ಹೇಳ್ಕೊಂತ ಅಡ್ಡಾಡೋಕ್ಕಿಂತಲೂ ಅವನ್ನೊಂದ್ ಸ್ವಲ್ಪ ಆಕ್ಟಿವ್ ಮಾಡಿ. ಈಗೇನ್ ನಿಮ್ ನಿಮ್ ಹೊಲಗಳು ಏನ್ ಕೊಡಾಕತ್ತಿರಲ್ಲ ಮಂದಿಗೆ ಲೀಸ್ ಮ್ಯಾಗ, ಮತ್ತ ಅವರು ನಿಮ್ ಹೊಲ ಲೀಸ್ ಮ್ಯಾಗ ತಗೊಂಡ ಮಾಡ್ತಾರಂದಾಗ ಅದೇ ಕೆಲಸ ನಿಮಗ್ ಮಾಡಕ್ಕೇನ್ ಕೆಟ್ಟವೇನಾಗೈತಿ? ಪಾಪ ಅವ್ರು ಮಾಡ್ತಾರ ಶ್ರಮ ಪಟ್ಟು ಅಂತಂದ್ರ ಆ ಕೆಲಸ ನಿಮಗ್ ಮಾಡಕ್ ಏನ್ ದಾಡಿ ಆಗೈತಪ್ಪ? ನೀವು ಬೆಳ್ಳಗ ಹುಳ್ಳಗ ತಿರುಗಾಡೋರು ಕನಿಷ್ಠ ಅಂದ್ರ ಒಂದ್ ಹತ್ತು ಸಾವಿರ ಎಕರೆ ತಗೋಬೇಕಲ್ಲಿ.